ಅವಧಿಗೆ ಮುನ್ನ ಹೆರಿಗೆಯಾಗುವ ನವಜಾತ ಶಿಶುಗಳ ಆರೈಕೆಗಾಗಿ ಎನ್ಐಸಿಯು ನೂತನ ಘಟಕವನ್ನು ಆರಂಭಿಸಲಾಗಿದೆ ಎಂದು ಸಿದ್ಧಾರ್ಥ ಮೆಡಿಕಲ್ ಕಾಲೇಜು ಪ್ರಾಂಶುಪಾಲ ಮಲ್ಲಿಕಾರ್ಜುನ್ ಮಾಹಿತಿ ನೀಡಿದರು. ಅವರು ತುಮಕೂರು ನಗರದ ಹೊರವಲಯದ ಸಿದ್ಧಾರ್ಥ ಮೆಡಿಕಲ್ ಕಾಲೇಜಿನ ಒಪಿಡಿ ಸಭಾಂಗಣದಲ್ಲಿ ಶನಿವಾರ ಮಧ್ಯಾಹ್ನ 12 ಗಂಟೆಯಲ್ಲಿ ನಡೆಸಿದ ಸುದ್ದಿಗೋಷ್ಠಿಯಲ್ಲಿ ಅವರು ಮಾತನಾಡಿದರು. ಬಡವರಿಗೂ ಸಹ ಕೈಗೆಟುಕುವ ದರದಲ್ಲಿ ನಾವು ಇಲ್ಲಿ ಚಿಕಿತ್ಸೆ ನೀಡಲಾಗ್ತಿದೆ. ಸಮಾಜ ಸೇವೆಯೇ ನಮಗೆ ಮುಖ್ಯವಾಗಿದೆ ಎಂದು ಅವರು ತಿಳಿಸಿದರು. ಈ ಸಂದರ್ಭದಲ್ಲಿ ಕಾಲೇಜಿನ ಉಪ ಪ್ರಾಂಶುಪಾಲ ಪ್ರಭಾಕರ್, doctor Jagadish, doctor Kiran, doctor Kumar, doctor Indra, doctor Arun, doctor Prasannakumar, doctor Shivanand ಉಪಸ್ಥಿತರಿದ್ದರು.
ಗರ್ಭಶಾಸ್ತ್ರ ಅಥವಾ ಈ ನವಜಾತ ಶಿಶು ತೀವ್ರ ನಿಗಾ ಘಟಕ ಅಥವಾ ಚಿಕ್ಕ ಮಕ್ಕಳ ತೀವ್ರ ನಿಗಾ ಘಟಕ ಇವೆಲ್ಲ ಇದ್ದು ನಮ್ಮಲ್ಲಿ. ಅದನ್ನು ಒಂದು ಉನ್ನತ ದರ್ಜೆಗೆ ಏರಿಸಿದ್ದೀವಿ. ಉನ್ನತ ದರ್ಜೆ ಅಂದರೆ ಯಾವುದೇ ಮಗು 7 ತಿಂಗಳಿಗೆ ಹುಟ್ಟಲಿ, 8 ತಿಂಗಳಿಗೆ ಹುಟ್ಟಲಿ, ಅದೆಲ್ಲ ಪೂರ್ತಿ ಇದು ಮಾಡೋಕ್ಕೆ ನಮ್ಮ ತುಮಕೂರೊಳಗೆ ನಿಮಗೆಲ್ಲ ಗೊತ್ತು, ನಮ್ಮ ಚಾನ್ಸಲರ್ ಅವರು ಮಿನಿಸ್ಟ್ರ್ ಇದ್ದಾರೆ. ಆಮೇಲೆ ಇಲ್ಲಿ ನಿಮಗೆ ಒಂದು 30 ವರ್ಷದಿಂದ ನಿಮಗೆ ಎಲ್ಲ ಸಮಾಜ ಸೇವೆ ಮಾಡ್ತಾ ಇದ್ದಾರೆ. ಅವ್ರದ್ದು ದುಡ್ಡಿನ ಸಲುವಾಗಿ ಅಲ್ಲ, ಅವರು ಎಲ್ಲ ಪೂರ್ತಿ ಇವೆಲ್ಲವೂ ನಮ್ಮಲ್ಲಿ ತುಮಕೂರಿನಲ್ಲೇ ಎಲ್ಲ ವ್ಯವಸ್ಥೆಗಳು ಇರಬೇಕು. ಯಾಕಂದರೆ ಎಲ್ಲ ಬಡವರಿದ್ದಾರೆ ಇಲ್ಲಿ. ಅದಕ್ಕೆ ಅವರು ದುಡ್ಡು ಎಷ್ಟಂತೂ ಇದಂತ ನಾವು ಇನ್ನೂ ಫಿಕ್ಸ್ ಮಾಡಿಲ್ಲ. ಬಟ್ ನಿಮಗೆ ಬೆಂಗಳೂರು ಕಂಪೇರ್ ಮಾಡಿರಿ ಅಥವಾ ತುಮಕೂರದೊಳಗೆ ಎಲ್ಲೇ ಕಂಪೇರ್ ಮಾಡಿರಿ, ಅದಕ್ಕಿಂತ ಎಷ್ಟೋ ರೇಟು ಕಡಿಮೆ ಇದ್ರೊಳಗೆ ಇಡಲಿಕ್ಕೆ ನಾವು ಇದನ್ನು ಮಾಡ್ತಾ ಇದ್ದೀವಿ. ಆಮೇಲೆ ತೀರ ಬಡವರಿದ್ದರೆ ಪೂರ್ತಿ ನಮ್ಮದು ಇನ್ಶೂರೆನ್ಸ್ ಸ್ಕೀಮ್ಸ್ ಇದ್ದಾವೆ. ಎಲ್ಲ ಸ್ಕೀಮ್ನೊಳಗೆ ABHS scheme, ಎಲ್ಲ ಸ್ಕೀಮ್ನೊಳಗೆ ಇನ್ಶೂರೆನ್ಸ್ ಇದ್ದರೆ ಎಲ್ಲವನ್ನೂ ನಾವು ನೋಡಿಕೊಂಡು ನಾವು ಚಾರ್ಜ್ ಮಾಡ್ತೀವಿ. ಈ ರೀಸೆಂಟಾಗಿ ಒಂದು ಯಾವುದೋ ಒಂದು ಚಿಕ್ಕ ಮಗು ಬಂದಿತ್ತು, 1.5 ತಿಂಗಳು ಟ್ರೀಟ್ಮೆಂಟ್ ಮಾಡಿ ಬರೀ 1 ಲಕ್ಷ ರೂಪಾಯಿದು ಕಳಿಸಿದ್ದೀವಿ. ಅಂದರೆ ಎಲ್ಲ ಪೂರ್ತಿ ಎಕ್ದಮ್ ಆರಾಮಾಗಿ. ಅದೇ ಮಗು ಇಷ್ಟು ಇದಿತ್ತಲ್ಲ, ಹಾಗೆ ನಂದೇ ಎಕ್ಸಾಂಪಲ್ ಕೊಡ್ತೀನಿ. ನನ್ನ ಮಗಳದ್ದು ಡೆಲಿವರಿ ಆದರೆ ಬೆಂಗಳೂರೊಳಗೆ 2 ದಿವಸಕ್ಕೆ 2 ಲಕ್ಷ ರೂಪಾಯಿ ಕೊಟ್ಟೆ. ಅದಕ್ಕೆ ಅಂಥವೆಲ್ಲ ನಮ್ಮ ಚಿಕ್ಕ ಮಕ್ಕಳಿಗೆ ಎಲ್ಲ ಉಪಯೋಗ ಆಗಲಿ ಅಂತ ಈ ಥರ ಎಲ್ಲ ಇದನ್ನು ವ್ಯವಸ್ಥೆ ನೀವೆಲ್ಲ ನೋಡಿದ್ದೀರಾ. ಮತ್ತು ನಿಮಗೆ ನೀವೆಲ್ಲ ಇವು ನಿಮ್ಮ ಇಲ್ಲಿ ಪಬ್ಲಿಕ್ಕಿಗೆ ತಿಳಿಸೋ ಜವಾಬ್ದಾರಿ ನಿಮ್ಮದು. ಯಾಕಂದರೆ ನಮಗೆ ಮಾರ್ಕೆಟಿಂಗ್ ಇಲ್ಲ ಅಂತ ನೀವು ಹೇಳ್ತಾ ಇದ್ರಿ. ನೀವೇ ನಮ್ಮ ಮಾರ್ಕೆಟಿಂಗು. ನೀವು ನಮ್ಮ ಹಾಸ್ಪಿಟಲ್ ಬಗ್ಗೆ ಡೀಟೇಲ್ ಆಗಿ ಇನ್ನೂ ನಾಲ್ಕು ಮಂದಿನ ಕೇಳಿ, ಯಾವ ರೀತಿ ನಾವು ಟ್ರೀಟ್ಮೆಂಟ್ ಕೊಡ್ತೀವಿ. ಎಲ್ಲ ವಿಭಾಗದೊಳಗೆ, 21 ವಿಭಾಗದೊಳಗೆ ಎಲ್ಲರೂ ಕ್ವಾಲಿಫೈಡ್ ಡಾಕ್ಟರ್ಸ್ ಇದ್ದಾರೆ. 13 ಕ್ಲಿನಿಕಲ್ ಡಿಪಾರ್ಟ್ಮೆಂಟ್ ಒಳಗೆ ಕ್ವಾಲಿಫೈಡ್ ಇದ್ದಾರೆ. ಇಬ್ಬರು ಸೂಪರ್ ಸ್ಪೆಷಾಲಿಸ್ಟ್ ಒಳಗೆ ನಮ್ದು MCH course start ಮಾಡಿದ್ದೀವಿ. ಮತ್ತು ಎಂಟು ಸೂಪರ್ ಸ್ಪೆಷಾಲಿಟಿ ಎಲ್ಲ every day they are ready. ಇದೊಂದು ಸೂಪರ್ ಸ್ಪೆಷಾಲಿಟಿ ವಿಂಗ್ ಅಂತ ಮಾಡಿ, they are all available any given time. ಅದನ್ನೆಲ್ಲ ಮಾಡ್ಕೊಂಡಿದ್ದೇವೆ. ಅದಕ್ಕೆ ನೀವೆಲ್ಲ ಸ್ಪಂದಿಸಿ, ನೀವು ಎಲ್ಲ ಪೂರ್ತಿ ಎಲ್ಲರಿಗೂ ಹೇಳಿದರೆ ನಮಗೆ ಭಾಳ ಉಪಕಾರ ಮಾಡಿದಂಗೆ ಆಗುತ್ತೆ. ಮತ್ತು ಇಲ್ಲಿ ತುಮಕೂರು ಜನರಿಗೆ ಒಂದು ಇಷ್ಟು ಕಡಿಮೆ ಇದರೊಳಗೆ ಇಮಿಡಿಯೇಟ್ಲಿ ಇಂಪಾರ್ಟೆಂಟು. ಯಾವುದೇ ಒಂದು ಮಗು ಆರಾಮಿಲ್ಲ ಅಥವಾ ಏನಾದರೂ ಇಲ್ಲಿ, within no time they can reach and they can take the treatment. I request our medical superintendent.
ನಮಸ್ಕಾರ ಎಲ್ಲರಿಗೂ. ನಮ್ಮ ಪ್ರಾಂಶುಪಾಲರು ಮತ್ತು ಉಪ ಪ್ರಾಂಶುಪಾಲರು ಹೇಳಿದ ಹಾಗೆ ABR ಹೋಗ್ತಾರೆ. APL ಇರೋರ್ಗು 25% ನಾವು ಡಿಸ್ಕೌಂಟ್.
ಅಲ್ಲ, ಅದೆಲ್ಲ ಡಿಲೇ ಆಗ್ತಾ ಇದೆ ಅಂತ ಕೇಳ್ಪಟ್ಟು ಈಗ BPLನವ್ರದ್ದು ನೀವೇನೋ ಪರ್ಮಿಷನ್ ತಗೊಳ್ಳೋದೆಲ್ಲ ಡಿಲೇ ಮಾಡ್ತಾ ಇದೀರಿ ಅಂತ ಗೊತ್ತಾಯ್ತು.
ಕೆಲವು ಕಡೆ ಫೆಸಿಲಿಟಿ ಕೊಡ್ತಿಲ್ಲ.
ಅವರು ಎಲ್ಲ ದಾಖಲೆ ಒದಗಿಸ್ಕೊಟ್ರೇನೆ ಸರ್ ನಾವು ಆನ್ಲೈನ್ನಲ್ಲಿ ಅದನ್ನ ಸಬ್ಮಿಟ್ ಮಾಡೋಕ್ಕಾಗುತ್ತೆ. ಇವನ್ ಒಂದು ದಾಖಲೆ ಇಲ್ಲ ಅಂದ್ರೂ ನಮಗೆ ಅಪ್ರೂವಲ್ ಸಿಗೋದಿಲ್ಲ. ಅದರಿಂದ ಡಿಲೇ ಆಗ್ತಾ ಇದೆ.
ಅಲ್ಲ, ಕೆಲವರು ಬಿಲ್ ಆಗ್ತಿಲ್ಲ ಆಯುಷ್ಮಾನ್ ಭಾರತಲ್ಲಿ ಅಂತ ಒಳಗಡೆನೆ ಸೇರಿಸ್ತಿಲ್ಲ ಅಂತ.
ಇಲ್ಲ ಇಲ್ಲ.
ಅದಕ್ಕೆ ನಿಮ್ಮನ್ನ ರೆಕ್ಟಿಫೈ ಮಾಡ್ತಾರೆ.
ಸರ್, ಎಲ್ಲ ಸಕಲ ದಾಖಲೆ, ಏಕೆಂದ್ರೆ ಆಯುಷ್ಮಾನ್ ಭಾರತ್ ಕೌಂಟ್ರಿಂದ ಪ್ರತಿದಿನ ಎಲ್ಲ ವಾರ್ಡ್ಗೆ ಹೋಗಿ ರೌಂಡ್ಸ್ ಕೊಡ್ತಾರೆ. ಅವ್ರಿಗೆ ಏನೇನು ದಾಖಲೆ ಕೊಡಬೇಕು ಅಂತ ಅವ್ರಿಗೆ ಮನವಿ ಮಾಡ್ತೀವಿ. 24 ಗಂಟೆಯಲ್ಲಿ ಅವರು ಎಲ್ಲ ದಾಖಲೆಗಳನ್ನು ಸಬ್ಮಿಟ್ ಮಾಡಿದ್ರೆ ಅದು ಅಪ್ರೂವ್ ಆಗುತ್ತೆ. ಇಲ್ಲ ಅಂದರೆ ಸರ್ಕಾರದಿಂದ ಅಪ್ರೂವ್ ಆಗೋದಿಲ್ಲ.
ನವಜಾತ ಶಿಶು ತೀವ್ರ ಘಟಕ ಅನ್ನೋದನ್ನ ಒಂದು, ಅಂದರೆ NICU ಅಂತ, ICU ನೋಡಿರ್ತೀವಲ್ಲ, ಅದೇ ಥರ ಇಲ್ಲಿ ಮಕ್ಕಳಿಗೆ, ಚಿಕ್ಕ ಮಕ್ಕಳಿಗೆ NICU ಅಂತ. ಮತ್ತು ಇನ್ನೂ ಅವ್ರಿಗಿಂತ ಸ್ವಲ್ಪ ದೊಡ್ಡವ್ರಿಗೂ ಸಹ ICU facilities ಬೇಕಾಗುತ್ತೆ. ಸೊ ಆ ಥರದ ಒಂದು ಎರಡು ಘಟಕಗಳನ್ನ, 15 ಬೆಡ್ NICU, 15 bed PICU ನಾವು ಈಗಾಗಲೇ ಸ್ಟಾರ್ಟ್ ಮಾಡಿದ್ದೀವಿ. ಮತ್ತು ಅದೇ ರೀತಿ ಗರ್ಭಿಣಿ ಟೈಮಲ್ಲಾಗಿರ್ಬೋದು ಅಥವಾ ಡೆಲಿವರಿ ಆದ ಮೇಲೂ ಸಹ ಅವರಿಗೆ ಯಾವುದಾದ್ರೂ ಜೀವಕ್ಕೆ ಅಪಾಯ ಆಗುವಂಥ ತೊಂದರೆಗಳಿದ್ದಾಗ ಅವ್ರಿಗೆ ಸಪ್ರೇಟ್ ICU ಬೇಕಾಗುತ್ತೆ. ಅದಕ್ಕೋಸ್ಕರ OBG ICU ಅನ್ನೋದನ್ನು ಸಹ ನಾವು ಈಗಾಗಲೇ ಅಲ್ಲಿ ಮಾಡಿದ್ವಿ. ಅದೇ ರೀತಿ ನಮ್ಮ ಡರ್ಮಟಾಲಜಿ ಡಿಪಾರ್ಟ್ಮೆಂಟಲ್ಲಿ ಹೊಸ ಹೊಸ ಆವಿಷ್ಕಾರಗಳು ಸಹ ಬಂದಿದೆ. ಸೊ ಅದರಲ್ಲಿ ಕಾಸ್ಮೆಟಿಕ್ ಪರ್ಪಸ್, ಹೇರ್ ರಿಮೂವಲ್ ಆಗಿರ್ಬೋದು, ಹೇರ್ ಟ್ರಾನ್ಸ್ಪ್ಲಾಂಟ್ ಆಗಿರ್ಬೋದು, ಸಣ್ಣ ಸಣ್ಣ ಗುಳ್ಳೆಗಳು ಮತ್ತು ಇಂಥವನ್ನೆಲ್ಲದನ್ನು ತೆಗಿಲಿಕ್ಕೆ ಲೇಸರ್ ಉಪಯೋಗಿಸಿ ಎಲ್ಲ ಈ ಶಸ್ತ್ರಚಿಕಿತ್ಸೆಗಳನ್ನ ಮಾಡ್ತಾರೆ. ಸೊ ಅದ್ರ ಬಗ್ಗೆ ಎಲ್ಲ ನಮ್ಮ ತಜ್ಞ ವೈದ್ಯರು ಅದ್ರ ಬಗ್ಗೆ ನಿಮಗೆ ಅರಿವು ಮೂಡಿಸ್ತಾರೆ. ಸೊ ನಮ್ಮಲ್ಲಿ ಪಿಡಿಯಾಟ್ರಿಕ್ ICU ಮತ್ತು NICU ನೋಡಲಿಕ್ಕೆ ಅಂತಲೇ ಇಬ್ಬರು ನಿಯೋನೆಟಾಲಜಿಸ್ಟ್ ಇದ್ದಾರೆ ಮತ್ತು ಪಿಡಿಯಾಟ್ರಿಕ್ ಸರ್ಜನ್ಸು ಇದ್ದಾರೆ. ಪಿಡಿಯಾಟ್ರಿಕ್ ಸಣ್ಣ ಮಕ್ಕಳಿಗೆ ಆಪರೇಷನ್ ಮಾಡಲಿಕ್ಕೆ ಪಿಡಿಯಾಟ್ರಿಕ್ ಸರ್ಜನ್ಸು ಸಹ ಇದ್ದಾರೆ. ಅದೇ ರೀತಿ ಸ್ಕಿನ್ ಇದು ಕಾಸ್ಮೆಟಿಕ್ ಇದರಲ್ಲೂ ಸಹ ಅದರಲ್ಲೇ ಒಂದು ಪ್ರತ್ಯೇಕವಾಗಿ ಫೆಲೋಶಿಪ್ ಮಾಡಿಕೊಂಡು ಅದರ ಒಂದು ಕಾಸ್ಮೆಟಿಕ್ ಸರ್ಜರಿ ಮಾಡಲಿಕ್ಕೆ ನಮ್ಮ ವೈದ್ಯರು ನಮ್ಮ ಡರ್ಮಟಾಲಜಿ ಡಿಪಾರ್ಟ್ಮೆಂಟ್ನಲ್ಲಿದ್ದಾರೆ. ಅದೇ ರೀತಿ ನಾವು ಇವತ್ತು ಇನ್ನೂ ಒಂದು ವಿಶೇಷ ಏನಂದರೆ, ಸೆಂಟ್ರಲ್ ರಿಸರ್ಚ್ ಲ್ಯಾಬ್ ಅಂತ ಅಂದ್ಬಿಟ್ಟು ಮಾಡಿದ್ದೀವಿ. ಸೊ ಅಲ್ಲಿ ನಾವು ಏನೇ ಒಂದು ಸಂಶೋಧನೆ ಮಾಡಬೇಕಾದ್ರೆ ಎಲ್ಲ ಹೊಸ ಹೊಸ ಆವಿಷ್ಕಾರಗಳು ಬೇಕಾಗುತ್ತೆ, ಅದನ್ನೆಲ್ಲ ತರಿಸಿದ್ದೀವಿ. ಅದು ಸಹ ಇವತ್ತು ಸೋಮವಾರ ಉದ್ಘಾಟನೆ ಮಾಡ್ತಾ ಇದ್ದೀವಿ. ಸೊ ಆವಾಗ ನಾವು ಬೇಜಾನ್ ರಿಸರ್ಚ್ ಮತ್ತು ಇವೆಲ್ಲ ಮಾಡ್ಬೋದು. ಸೊ ಅದರಿಂದ ನಮ್ಮ ಒಂದು ಸೈಂಟಿಫಿಕ್ ಇದರಲ್ಲಿ ಒಂದು ಉನ್ನತ ಮಟ್ಟವನ್ನು ತೋರಿಸುತ್ತೆ. ಸೊ ಈ ಒಂದು ವಿಚಾರಕ್ಕೆ ನಾವು ಇವತ್ತೊಂದು ಪ್ರೆಸ್ ಕಾನ್ಫರೆನ್ಸ್ ಕರೆದಿದ್ದೀವಿ. ಸೊ ತಮಗೆಲ್ಲರಿಗೂ ಮತ್ತೊಮ್ಮೆ ಶ್ರೀ.